ಭಿನ್ನರಾಶಿಗಳ ಗುಣಾಕಾರ. ಭಿನ್ನರಾಶಿ ಎಂದರೆ ಒಂದು ಸಂಪೂರ್ಣ ವಸ್ತುವಿನ ಒಂದು ಭಾಗ. ಅಂದರೆ ಈಗ ಒಂದು ಆ್ಯಪಲ್ ಇದೆ, ಅದನ್ನು ನಾಲ್ಕು ಭಾಗ ಮಾಡಿದ್ದೇನೆ, ನಾಲ್ಕು ಭಾಗ ಮಾಡಿದ್ದೇನೆ. ಅದರಲ್ಲಿ ಮೂರು ಭಾಗವನ್ನು ನಾನು ತಿಂದಿದ್ದೇನೆ. ನಾಲ್ಕು ಭಾಗದಲ್ಲಿ ಮೂರು ಭಾಗಗಳನ್ನು ಮೂರು ಭಾಗಗಳನ್ನು ನಾನು ತಿಂದಿದ್ದೇನೆ. ಅಂದರೆ ನಾಲ್ಕರಲ್ಲಿ ಮೂರು ಭಾಗ. ಒಂದು, ಎರಡು, ಮೂರು, ನಾಲ್ಕು. ಛೇದದಲ್ಲಿ ನಾಲ್ಕು ಬರಿಬೇಕು. ತಿಂದ ಭಾಗವನ್ನು ಅಂಶದಲ್ಲಿ ಬರಿಬೇಕು. ಮೂರು, ನಾಲ್ಕರಲ್ಲಿ ಮೂರು. ಮೂರು ಅನ್ನೋದು ಅಂಶ, ನಾಲ್ಕಂದು ಛೇದ. ನಾಲ್ಕು ಭಾಗ ಛೇದದಲ್ಲಿ ಬರಿಬೇಕು, ತಿಂದ ಭಾಗವನ್ನು ಅಂಶದಲ್ಲಿ ಬರಿಬೇಕು. ತಿಂದ ಭಾಗ ಎಷ್ಟು? ಮೂರು. ಒಟ್ಟು ಭಾಗ ಮಾಡಿದ ಸಂ ಭಾಗ ಎಷ್ಟು? ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು. ಲೆಕ್ಕಗಳನ್ನು ನೋಡುವ, ಯಾವ ಥರ ಗುಣಿಸುವುದು ಅಂತ. ಮೊದಲನೇ ಲೆಕ್ಕ, ಮೂರರಲ್ಲಿ ಎರಡು ಗುಣಿಸು ಐದರಲ್ಲಿ ನಾಲ್ಕು. ಅಂಶ ಅಂಶವನ್ನು ಗುಣಿಸಬೇಕು, ಛೇದ ಛೇದವನ್ನು ಗುಣಿಸಬೇಕು. ಎರಡು ಗುಣಿಸು ನಾಲ್ಕು, ಮೂರು ಗುಣಿಸು ಐದು. ಎರಡು ನಾಲ್ಕಲಿ ಎಷ್ಟು? ಎಂಟು. ಮೂರು ಗುಣಿಸು ಐದು ಎಷ್ಟು? ಹದಿನೈದು. ಹದಿನೈದರಲ್ಲಿ ಎಂಟು ಭಾಗ ಉತ್ತರ. ಅದೇ ರೀತಿ ಐದರಲ್ಲಿ ಎರಡು ಭಾಗ ಗುಣಿಸು ಆರರಲ್ಲಿ ಐದು ಭಾಗ. ಅಂಶ ಅಂಶವನ್ನು ಗುಣಿಸಬೇಕು, ಛೇದ ಛೇದವನ್ನು ಗುಣಿಸಬೇಕು. ಎರಡು ಗುಣಿಸು ಐದು, ಐದು ಗುಣಿಸು ಆರು ಎಷ್ಟಾಗ್ತದೆ? ಎರಡು ಗುಣಿಸು ಐದು ಹತ್ತು, ಐದು ಗುಣಿಸು ಆರು ಮೂವತ್ತು. ಈಗ ಇದು ಈ ಇದನ್ನು ಯಾವ ಮ ಇನ್ನೂ ಸರಳೀಕರಿಸ್ಬೋದು. ಇದನ್ನು ಹತ್ತು ಮತ್ತು ಮೂವನ್ನು ಇನ್ನೂ ಸರಳೀಕರಿಸ್ಬೋದು. ಇದು ಯಾವ ಮಗ್ಗಿಯಿಂದ ಹೋಗ್ತದೆ? ಹತ್ತರ ಮಗ್ಗಿಯಲ್ಲಿ ಹೋಗ್ತದೆ. ಇದನ್ನು ಇನ್ನೂ ಭಾಗಿಸಬಹುದು. ಹತ್ತು, ಹತ್ತೆಷ್ಟಲಿ ಹತ್ತು, ಹತ್ತೊಂದ್ಲಿ ಹತ್ತು. ಇದು ಮೂವತ್ತು, ಹತ್ತರ ಮಗ್ಗಿಯಿಂದ ಮೂವತ್ತು ಕೂಡ ಹೋಗ್ತದೆ. ಹತ್ತು ಮೂರಲಿ ಮೂವತ್ತು. ಉತ್ತರ ಎಷ್ಟು? ಒಂದು ಭಾಗಿಸು ಮೂರು, ಮೂರರಲ್ಲಿ ಒಂದು ಭಾಗ. ಇನ್ನೊಂದು ಲೆಕ್ಕ, ಎರಡರಲ್ಲಿ ಒಂದು ಭಾಗ ಗುಣಿಸು ನಾಲ್ಕರಲ್ಲಿ ಮೂರು ಭಾಗ. ಒಂದರಿಂದ ಮೂರಕ್ಕೆ ಗುಣಿಸಬೇಕು, ಎರಡರಿಂದ ನಾಲ್ಕಕ್ಕೆ ಗುಣಿಸಬೇಕು. ಒಂದು ಗುಣಿಸು ಮೂರು, ಎರಡು ಗುಣಿಸು ನಾಲ್ಕು.
ಮೂರೊಂದ್ಲಿ ಮೂರು, ಎರಡು ಗುಣಿಸು ನಾಲ್ಕು ಎಂಟು, ಎಂಟರಲ್ಲಿ ಮೂರು ಭಾಗ. ಇನ್ನೊಂದು ಲೆಕ್ಕ, ಏಳರಲ್ಲಿ ಮೂರು ಭಾಗ ಗುಣಿಸು ಮೂರರಲ್ಲಿ ಎರಡು ಭಾಗ. ಅಂಶ ಅಂಶ ಗುಣಿಸಬೇಕು, ಛೇದ ಛೇದ ಗುಣಿಸಬೇಕು. ಮೂರು ಗುಣಿಸು ಎರಡು, ಏಳು ಗುಣಿಸು ಮೂರು, ಮೂರೆರಡ್ಲಿ ಆರು, ಏಳು ಮೂರಲಿ ಇಪ್ಪತ್ತೊಂದು. ಈಗ ಆರು ಮತ್ತು ಇಪ್ಪತ್ತೊಂದನ್ನು ಇನ್ನೂ ಸರಳೀಕರಿಸ್ಬೋದು, ಯಾಕಂದರೆ ಇದು ಮೂರರ ಮಗ್ಗಿಯಲ್ಲಿ ಭಾಗಿಸಿ ಹೋಗ್ತದೆ. ಮೂರೆಷ್ಟ್ಲಿ ಆರು, ಮೂರೆರಡ್ಲಿ ಆರು, ಮೂರೆಷ್ಟ್ಲಿ ಇಪ್ಪತ್ತೊಂದು, ಮೂರೇಳ್ಲಿ ಇಪ್ಪತ್ತ ಒಂದು. ಉತ್ತರ ಏಳರಲ್ಲಿ ಎರಡು ಭಾಗ.